Karnataka Bhovi ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಎಸ್ ರವಿಕುಮಾರ್ ರಾಜೀನಾಮೆ ಕೊಟ್ಟಿದ್ದಾರೆ. ಎಸ್ ರವಿಕುಮಾರ್ ವಿರುದ್ಧ ಭೂ ಒಡೆತನ ಯೋಜನೆಯ ಫಲಾನುಭವಿಗಳಿಂದ ಕಮಿಷನ್ ವಸೂಲಿ ಮಾಡಿದ ಆರೋಪ ಕೇಳಿಬಂದಿತ್ತು. ಇನ್ನು ಈ ಬಗ್ಗೆ News18 Kannada Bhovi ನಿಗಮದ ಭ್ರಷ್ಟಾಚಾರದ ಬ್ರಹ್ಮಾಂಡವನ್ನ ವರದಿ ಮಾಡಿತ್ತು. ಕಮಿಷನ್ ದಂಧೆ ಬಗ್ಗೆ ವಿಡಿಯೋ ಸಮೇತ News18 ವರದಿಯನ್ನು ಬಿತ್ತರಿಸಿತ್ತು. ಇದೀಗ ರವಿಕುಮಾರ್ ನಿಗಮದ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಸಿಎಂಗೆ ರಾಜೀನಾಮೆ ಪತ್ರವನ್ನ ಸಲ್ಲಿಸಿದ್ದಾರೆ.
ಭೋವಿ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ರವಿಕುಮಾರ್ ಭ್ರಷ್ಟಾಚಾರ ಆರೋಪ ಮತ್ತು ವಿಡಿಯೋ ಬಹಿರಂಗಗೊಂಡ ಬೆನ್ನಲ್ಲೇ ರಾಜೀನಾಮೆ ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳ ಒತ್ತಡದ ನಡುವೆಯೂ ರಾಜೀನಾಮೆ ನಿರಾಕರಿಸಿದ್ದ ರವಿಕುಮಾರ್ ಕೊನೆಗೆ ರಾಜೀನಾಮೆ ಸಲ್ಲಿಕೆ ಮಾಡಿದ್ದಾರೆ. ಭ್ರಷ್ಟಾಚಾರದ ಬಗ್ಗೆ ವಿಪಕ್ಷ ನಾಯಕರು ಕಿಡಿಕಾರಿದ್ದಾರೆ.
ದುರಹಂಕಾರದ ಸರ್ಕಾರ. ಈ ಸರ್ಕಾರ ಭ್ರಷ್ಟಾಚಾರದಿಂದ ತಾಂಡವವಾಡ್ತಾ ಇದೆ. ಜನ ಶಾಪ ಹಾಕ್ತಾ ಇದ್ದಾರೆ, ಆದಷ್ಟು ಬೇಗ ಈ ಸರ್ಕಾರ ತೊಲಗಬೇಕು ಅಂತೇಳಿ. ನೀವೇ ಹೇಳಿದ್ರಲ್ಲ 87 ಕೋಟಿ ರೂಪಾಯಿ ಭ್ರಷ್ಟಾಚಾರ ಆಗಿದೆ ಅಂತ ನೀವೇ ಹೇಳಿದ್ರಿ ಮುಖ್ಯಮಂತ್ರಿಗಳು. ಈಗ ನಿಗಮದಲ್ಲಿ ರವಿಕುಮಾರ್ ಭ್ರಷ್ಟಾಚಾರ ಮಾಡಿಬಿಟ್ಟು ರಾಜೀನಾಮೆಯನ್ನು ಕೊಟ್ಟರು. ಈ ಸರ್ಕಾರ ಏನೇನು ಕ್ರಮ ತೆಗೆದುಕೊಳ್ತಾ ಇಲ್ಲ. ಈ ಒಂದ್ ರೀತಿ ಸರ್ಕಾರ ಏನಾಗಿದೆ ಅಂತ ಹೇಳಿದ್ರೆ ಸೂಕ್ಷ್ಮತೆಯನ್ನು ಕಳ್ಕೊಂಡ್ಬಿಟ್ಟಿದೆ.
ರವಿಕುಮಾರ್ ಭೋವಿ ನಿಗಮದ ಅಧ್ಯಕ್ಷ ಮೊನ್ನೆ ಹೇಳಿದ್ರು, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಹೇಳಿದ್ರೆ ನಾನು ರಾಜೀನಾಮೆ ಕೊಡ್ತೀನಿ ಅಂತ. ಅಂದ್ರೆ ಇವ್ರಿಗೇನು ನೈತಿಕತೆ ಇಲ್ವಾ? ಸೊ ಭೋವಿ ನಿಗಮ ಇರ್ಬೋದು, ವಾಲ್ಮೀಕಿ ನಿಗಮ ಇರ್ಬೋದು, ಎಲ್ಲ ನಿಗಮಗಳು ಇರ್ಬೋದು. ಈ ನಿಗಮಗಳಿಗೆ ಯಾವಾಗ ಇವರು ಗಂಜಿ ಕೇಂದ್ರ ಅಂತ ತಿಳ್ಕೊಂಡು ಇವರು ಇಂಥವ್ರನ್ನೆಲ್ಲ ನೇಮಕ ಮಾಡಿದ್ರು, ಅವರಿಂದ ನಿಗಮದ ಫಲಾನುಭವಿಗಳಿಗೆ ಲಾಭ ಆಗಲಿಲ್ಲ, ಈ ನೇಮಿತ ವ್ಯಕ್ತಿಗಳಿಗೆ ಲಾಭ ಆಯಿತು. ಅಂಡ್ ಯಾರು ಉಪ್ಪು ತಿಂದಿದ್ದಾರೆ ಅವ್ರು ನೀರು ಕುಡಿತಾರೆ, ಅಥವಾ ಅವ್ರ ಹತ್ರ ಜಾಸ್ತಿ ದುಡ್ಡಿದ್ರೆ ಕೋಕಾ ಕೋಲಾ ಕುಡಿತಾರೆ. ಬಟ್ ಏನೋ ಕುಡಿಲೇಬೇಕು, ಅವರು ಅನುಭವಿಸ್ತಾರೆ.
ಸಚಿವರು ರಾಜೀನಾಮೆ ಕೊಟ್ಟಿದ್ದಾರೆ. ಭೋವಿ ಅಭಿವೃದ್ಧಿ ನಿಗಮದಲ್ಲಿ ಬಹಿರಂಗವಾಗಿ 60% ಕೊಡಬೇಕು ಅಂತ ಹೇಳಿ ಇವರು ಕೇಳ್ತಾರೆ ಅಂದ್ರೆ ಇದೇನು ಜನಪರ ಸರ್ಕಾರವಾ? ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೆದ್ದು ಬಂದಿರುವಂತಹ ಸರ್ಕಾರ ಇಲ್ಲಿನ ಆಡಳಿತ ನಡೆಸ್ತಾ ಇದೆಯಾ? ಈ ಪ್ರಶ್ನೆಯನ್ನ ಎಲ್ಲರೂ ಕೇಳ್ತಾ ಇದ್ದಾರೆ. ಇಂತಹ ಆರೋಪಗಳು ಬಂದಾಗ ತಕ್ಷಣಕ್ಕೆ ಪ್ರತಿಕ್ರಿಯಿಸಬೇಕಾಗಿತ್ತು. ಆದರೆ ಒಬ್ಬ ನಿಗಮದ ಅಧ್ಯಕ್ಷನನ್ನ ರಾಜೀನಾಮೆ ಪಡ್ಕೊಳ್ಳೋದಕ್ಕೆ, ಇವ್ರದ್ದು ಎಲ್ಲ ಲೆಕ್ಕ ಚುಕ್ತಾ ಮಾಡ್ಕೊಳ್ಳೋದಕ್ಕೆ 3-4 ದಿನ ಟೈಮ್ ಕೊಟ್ಕೊಂಡು ಎಲ್ಲ ಲೆಕ್ಕ ಇತ್ಯರ್ಥ ಆದಮೇಲೆ ಇವತ್ತು ಆತನಿಂದ ರಾಜೀನಾಮೆ ಪಡೆಯುವಂತಹ ಕೆಲಸ ಮಾಡಿದ್ದೀರಿ.
ಅಲ್ಲಲ್ಲ, ಅದನ್ನ ಕ್ಲೀನ್ ಮಾಡ್ಬೇಕು. ಈ ರಾಜೀನಾಮೆ ತಗೊಂಡ್ರೆ ಸಾಲ್ವಲ್ಲ. ರಾಜೀನಾಮೆ ಇನ್ನೂ ಕೊಡ್ಲೇಬೇಕು, ರಾಜೀನಾಮೆ ಕೊಡ್ಲೇಬೇಕು. ತಪ್ಪು ಮಾಡಿದ್ಮೇಲೆ ಕೊಡ್ಲೇಬೇಕಾ? ರಾಜೀನಾಮೆ ಕೊಟ್ರೆ ಫೈನಲ್ ಆಗಲ್ಲ. ಯಾವ ರೀತಿಯಿಂದ ಲೂಟಿ ಆಗೈತೆ, ಬರೀ ಇನ್ನು ಇದಿಷ್ಟಲ್ಲ, ನಿನ್ನ ದುಡ್ಡು ಏನು ಲೂಟಿ ಆಗೈತಿ, ಯಾವ್ಯಾವ ಎಡ್ಡಿನ ಮ್ಯಾಗ ಹೋಗೈತಿ, ಬೋರಿನ ಮ್ಯಾಗ ಎಷ್ಟಾಗೈತಿ, ಲೋನ್ ಮ್ಯಾಗ ಎಷ್ಟಾಗೈತಿ, ಅವೆಲ್ಲ ಕ್ಲೀನ್ ಪರಿಶೀಲನೆ ಮಾಡಿ ನಿಗಮಕ್ಕೆ ರಿಟರ್ನ್ ದುಡ್ಡು ಕೊಡಿಸ್ಬೇಕು ಮುಖ್ಯಮಂತ್ರಿ.
ಧರ್ಮಸ್ಥಳ ಪ್ರಕರಣ ದಿನಕ್ಕೊಂದು ತಿರುವು ಪಡ್ಕೊಳ್ತಾ ಇದೆ. ಧರ್ಮಸ್ಥಳಕ್ಕೆ ಬಂದಿದ್ದ ಬುರುಡೆ ಮೂಲ ಜಾಲಾಡ್ತಿರುವಂತಹ ಎಸ್ಐಟಿ ಟೀಮ್ ಹಲವು ಆಯಾಮಗಳಲ್ಲಿ ತನಿಖೆ ನಡೆಸ್ತಾ ಇದೆ. ಧರ್ಮಸ್ಥಳ ಬುರುಡೆ ಕೇಸ್ ಸಂಬಂಧ ಎಸ್ಐಟಿ ವಿಚಾರಣೆ ವೇಳೆ ಜಯಂತ್ ಟಿ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾನೆ. ಬುರುಡೆ ತಂದುಕೊಟ್ಟಿದ್ದೇ ಗಿರೀಶ್ ಮಟ್ಟಣ್ಣನವರಂತೆ. ಈ ಬಗ್ಗೆ ಜಯಂತ್ ಹೇಳಿಕೆ ನೀಡಿದ್ದಾರೆ ಎನ್ನಲಾಗ್ತಾ ಇದೆ. ಬೆಳ್ತಂಗಡಿ ಎಸ್ಐಟಿ ಕಚೇರಿಯಲ್ಲಿ ವಿಚಾರಣೆ ಮುಂದುವರಿತಾ ಇದೆ.
ಧರ್ಮಸ್ಥಳದಲ್ಲಿ ಶವಗಳ ಹೂತಿಟ್ಟ ಪ್ರಕರಣ ಸಂಬಂಧಪಟ್ಟಂಗೆ ಆರೋಪಿ ಚಿನ್ನಯ್ಯನನ್ನ ಇವತ್ತು ಮೆಡಿಕಲ್ ಟೆಸ್ಟ್ಗೆ ಕರೆದೊಯ್ಯಲಾಗಿದೆ. ಬೆಳ್ತಂಗಡಿಯ ತಾಲೂಕು ಆಸ್ಪತ್ರೆಗೆ ಎಸ್ಐಟಿ ಅಧಿಕಾರಿಗಳು ಕರೆದೊಯ್ದಿದ್ದು ಮೆಡಿಕಲ್ ಟೆಸ್ಟ್ ಮಾಡಿಸಿದ್ದಾರೆ. ಬಳಿಕ ವಾಪಸ್ ಎಸ್ಐಟಿ ಕಚೇರಿಗೆ ಕರೆದುಕೊಂಡು ಬಂದಿದ್ದಾರೆ.
ನಾಳೆ ಆರೋಪಿ ಚಿನ್ನಯ್ಯ ಕಸ್ಟಡಿ ಅವಧಿ ಅಂತ್ಯ ಹಿನ್ನೆಲೆಯಲ್ಲಿ ಬೆಳ್ತಂಗಡಿ ಠಾಣೆಗೆ ಎಸ್ಐಟಿ ಮುಖ್ಯಸ್ಥ ಪ್ರಣವ್ ಮೊಹಂತಿ ಆಗಮಿಸಿದ್ದಾರೆ. ಇದರ ಜೊತೆಗೆ ಜಯಂತ್ ಹಾಗೂ ಗಿರೀಶ್ ಮಟ್ಟಣ್ಣವರ ವಿಚಾರಣೆ ಕೂಡ ಇರೋದ್ರಿಂದ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಸದ್ಯದ ತನಿಖಾ ಪ್ರಗತಿ ಬಗ್ಗೆ ಮಾಹಿತಿಯನ್ನು ಪಡ್ಕೊಂಡಿದ್ದಾರೆ. ಇಂದು ಪ್ರಣವ್ ಮೊಹಾಂತಿಯಿಂದಲೇ ಆರೋಪಿ ಚಿನ್ನಯ್ಯನ ವಿಚಾರಣೆ ಆಗುವ ಸಾಧ್ಯತೆ ಇದೆ. ಇನ್ನು ಮೊಹಾಂತಿ ನಿರ್ದೇಶನದಂತೆ ಜಯಂತ್, ಗಿರೀಶ್ ಮಟ್ಟಣ್ಣನವರ್, ಅಭಿಷೇಕ್ ವಿಚಾರಣೆ ನಡೆಯಲಿದೆ.
ಎಸ್ಐಟಿ ರಚನೆ ಮೂಲಕ ಸರ್ಕಾರ ಧರ್ಮಸ್ಥಳದ ವೈಭವ ಪರಂಪರೆ ಎತ್ತಿ ಹಿಡಿಯಲಾಗಿದೆ ಅಂತ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಕಾಂಗ್ರೆಸ್ ಶಾಸಕ ರಮೇಶ್ ಬಾಬು ಹೇಳಿದ್ದಾರೆ. ಎಸ್ಐಟಿ ತನಿಖೆಯಿಂದ ಧರ್ಮಸ್ಥಳದ ಎಲ್ಲ ಕಳಂಕವನ್ನು ನಮ್ಮ ಸರ್ಕಾರ ತೊಳೆದು ಹಾಕಿದೆ. ಧರ್ಮಸ್ಥಳ ಮಂಜುನಾಥ ಹಾಗೂ ಅಣ್ಣಪ್ಪ ಸ್ವಾಮಿ ದೇವರನ್ನ ಯಾರೂ ಮತ್ತೆ ಪ್ರಶ್ನೆ ಮಾಡದ ರೀತಿ ನಮ್ಮ ಸರ್ಕಾರ ಮಾಡಿದೆ. ಈ ಕೇಸ್ನ ಎನ್ಐಎಗೆ ವಹಿಸಬೇಕು ಅನ್ನೋದು ವಿಪಕ್ಷಗಳ ಮಾತಿನಲ್ಲಿ ಯಾವುದೇ ಹುರುಳಿಲ್ಲ ಅಂತ ಹೇಳಿದ್ದಾರೆ.
ಮಾಡಿಸಿರೋರು ನಾವು. ತಪ್ಪು ಮಾಡಿದರೆ ಶಿಕ್ಷೆ ಆಗಲಿ, ತಪ್ಪು ಮಾಡಿದವರೆ ಸುಮ್ಮನೆ ಯಾಕಪ್ಪ ಸುಮ್ಮನೆ ಯಾರೋ ಒಬ್ಬ ಬಂದು ಸುಮ್ಮನೆ ಏನೇನೋ ಈಗ SIT ಮಾಡಿದಾಗಿರ ಏನಂತಿದ್ರು, ಸರ್ಕಾರನೇ ಅದ್ರೊಳಗೆ ಶಾಮೀಲಾಗಿದೆ, ಸರ್ಕಾರನೇ ಹೊಂಟೋಯ್ತು, ಸಿದ್ದರಾಮಯ್ಯ ಸಾಹೇಬರು ಒಳಗಡೆ ಸೇರ್ಕೊಂಬಿಟ್ರು, ಅವರು ಇವರು ಸೆಕ್ಯುಲರ್ವಾದಿ, ಅದು ಆ ವಾದಿ ಈ ವಾದಿ, DK Shivakumar ಅವರು ಭಾಳ ನಂಬಿಕೆ, ದೇವ್ರ ಮೇಲೆ ನಂಬಿಕೆ ಇರೋರೇ ಈ ಕೆಲಸ ಮಾಡಿಬಿಟ್ರಲ್ಲಪ್ಪ ಅಂತ ಅದನ್ನು ಬೈಯೋರು. ಅದನ್ನು ಮಾಡಿ ಏನೂ ಇಲ್ಲಪ್ಪ ಅಂತ ಪ್ರೂವ್ ಮಾಡಿಸಿರೋರು ನಾವು. ಧರ್ಮಸ್ಥಳದ ವೈಭವವನ್ನು ಎತ್ತಿಡ್ದಕ್ಕಂಥ ಯಾವ್ದಾದ್ರು ಒಂದು ಸರ್ಕಾರ ಏನಾರು ಇದ್ರೆ ಅದು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಎಲ್ಲ ಕಳಂಕವನ್ನು ತೊಳೆದಿದ್ದೀವಿ.
ವಸಂತ್ ಗಿಳಿಯಾರ್ ವಿರುದ್ಧ ಮೈಸೂರಿನ ವಿಜಯನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಲಾಗಿದೆ. ಒಡನಾಡಿ ಸೇವಾ ಸಂಸ್ಥೆ ನಿರ್ದೇಶಕ ಸ್ಟ್ಯಾನ್ಲಿ ಅವರು ನೀಡಿದ ದೂರಿನ ಆಧಾರದ ಮೇಲೆ ಎಫ್ಐಆರ್ ಆಗಿರುವಂತದ್ದು. ದೂರಿನಲ್ಲಿ ಸುಳ್ಳು ಸುದ್ದಿಗಳನ್ನು ಹರಡುವ ಮೂಲಕ ಕೋಮುದ್ವೇಷ ಉಂಟು ಮಾಡ್ತಿದ್ದಾರೆ. ಸಮಾಜದ ಒಂದು ಭಾಗವನ್ನ ಎತ್ತಿ ಕಟ್ತಿದ್ದಾರೆ. ಧಾರ್ಮಿಕ ಭಾವನೆಗಳನ್ನ ಪ್ರಚೋದಿಸಿ ಜನರನ್ನ ಕೆಣಕುವ ಕೆಲಸ ಆಗ್ತಾ ಇದೆ. ಅಲ್ಲದೆ ನನ್ನ ಜೀವ ಭದ್ರತೆಗೂ ಧಕ್ಕೆ ಉಂಟು ಮಾಡಿದ್ದಾರೆ ಅಂತ ದೂರಿನಲ್ಲಿ ಉಲ್ಲೇಖಿಸಲಾಗಿದೆ.
ಧರ್ಮಸ್ಥಳ ಪ್ರಕರಣದ ಬಗ್ಗೆ ಕಾಂಗ್ರೆಸ್ ನಾಯಕಿ ಸೋನಿಯಾ ಗಾಂಧಿಗೆ ಮಹಿಳಾ ಸಂಘಟನೆಗಳ ಒಕ್ಕೂಟ ಪತ್ರ ಬರೆದಿದೆ. ಕೊಂದವರು ಯಾರು ಎಂಬ ಹೆಸರಲ್ಲಿ ಸೋನಿಯಾ ಗಾಂಧಿಗೆ ಪತ್ರ ಬರೆಯಲಾಗಿದೆ. ಎಸ್ಐಟಿ ತನಿಖೆಯ ಬೆಳವಣಿಗೆ ಬಗ್ಗೆ ಒಕ್ಕೂಟ ಆತಂಕ ವ್ಯಕ್ತಪಡಿಸಿ ಪತ್ರ ಬರೆದಿದೆ. 10 ಸಂಘಟನೆಗಳು ಸೇರಿ ಸುಮಾರು 40 ಮಂದಿ ಹೋರಾಟಗಾರರು ಪತ್ರ ಬರೆದಿದ್ದಾರೆ. ಈ ಪತ್ರದಲ್ಲಿ ಚಿನ್ನಯ್ಯನ ಬಂಧನ, ಸುಜಾತಾ ಭಟ್ ಕೇಸ್ ಬಗ್ಗೆ ಪತ್ರದಲ್ಲಿ ಉಲ್ಲೇಖ ಮಾಡಲಾಗಿದೆ. ಅಲ್ಲದೆ ಡಿಸಿಎಂ ಡಿಕೆಶಿ ಬಗ್ಗೆಯೂ ಪ್ರಸ್ತಾಪ ಮಾಡಿರುವ ಹೋರಾಟಗಾರರು ಡಿಕೆಶಿ ದಾರಿ ತಪ್ಪಿಸುವ ಹೇಳಿಕೆ ನೀಡಿದ್ದಾರೆ ಅಂತ ಸೋನಿಯಾಗೆ ದೂರು ಕೊಡಲಾಗಿದೆ.
ಮಹಿಳೆ ಮೇಲಿನ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಾಸಕ ಮುನಿರತ್ನಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಎಸ್ಐಟಿ ಕ್ಲೀನ್ ಚಿಟ್ ನೀಡಿರುವಂತದ್ದು. ಇದರ ಬೆನ್ನಲ್ಲೇ ಶಾಸಕ ಮುನಿರತ್ನ ವಿರುದ್ಧ ಅತ್ಯಾಚಾರದ ಆರೋಪ ಮಾಡಿದ್ದ ಮಹಿಳೆ ಇದೀಗ ಬಿಜೆಪಿ ಕಚೇರಿಗೆ ದಿಢೀರ್ ಆಗಮಿಸಿ ದೂರನ್ನ ಕೊಟ್ಟಿದ್ದಾರೆ. ಬೆಂಗಳೂರಿನ ಬಿಜೆಪಿ ಕಚೇರಿಗೆ ಇಂದು ದಿಢೀರ್ ಆಗಮಿಸಿದ ಮಹಿಳೆ ಶಾಸಕ ಮುನಿರತ್ನ ವಿರುದ್ಧ ಕೇಸ್ ದಾಖಲಿಸಿದ್ದಾರೆ ಅಂತ ವರದಿಯಾಗಿದೆ. ದೂರು ಕೊಡೋಕೆ ಬಂದು ಮಹಿಳೆ ಮಾಧ್ಯಮಗಳ ಮುಂದೆ ಅಳಲನ್ನ ತೋಡ್ಕೊಂಡ್ರು. ನನ್ನ ಮೇಲೆ ಮುನಿರತ್ನದಿಂದ ದೌರ್ಜನ್ಯ ಆಗಿದೆ, ನನ್ನ ಮನೆಗೆ ಬಂದು ಅವರ ಬೆಂಬಲಿಗರು ದಾಂಧಲೆ ಮಾಡಿದ್ದಾರೆ ಅಂತ ಹೇಳಿಕೆಯನ್ನ ನೀಡಿದ್ರು. ನನಗೆ ಪೊಲೀಸರಿಂದ ನ್ಯಾಯ ಸಿಕ್ಕಿಲ್ಲ, ಅದಕ್ಕಾಗಿ ರಾಜ್ಯಾಧ್ಯಕ್ಷರಿಗೆ ದೂರು ಕೊಡೋಕ್ ಬಂದಿದ್ದೀನಿ. ಈಗಾಗಲೇ ಬಿಎಲ್ ಸಂತೋಷ್ ರವರಿಗೂ ವಾಟ್ಸ್ಆಪ್ನಲ್ಲಿ ದೂರು ಕಳಿಸಿದ್ದೀನಿ, ಅದಕ್ಕಾಗಿ ನನಗೆ ನ್ಯಾಯ ಕೊಡಬೇಕು ಅಂತ ಅಳಲನ್ನ ಬೇಡ್ಕೊಂಡಿದ್ದೀನಿ ಅಂತ ಹೇಳಿದ್ರು.
ನನಗೆ 22 ವರ್ಷದಿಂದ ಮಹಿಳಾ ಕಾರ್ಯಕರ್ತ ಕೆಲಸ ಮಾಡಿದೆ. ಕೆಲಸ ಮಾಡಿದ್ರು ನನಗೆ ನೆಮ್ಮದಿ ಕೊಡ್ತಾ ಇಲ್ಲ. ಮುಂದೆ ನಮ್ಮ ಕಾಂಗ್ರೆಸ್ ಅಲ್ಲಿ ಇದ್ದಾಗಿಂದ ಕಿರುಕುಳ ಕೊಡ್ತಾನೆ ಇದ್ದಾರೆ. ಇವಾಗ ಕೂಡ ನಾವು ಎಷ್ಟೊತ್ತಿ ತನಿಖೆ ನಡೀತಾ ಇತ್ತು, ಬಿ ರಿಪೋರ್ಟ್ ಹಾಕಿದ್ದಾರೆ. ಅದು ಯಾವುದೇ ಥರ ಅವ್ರನ್ನ ಕರೆದು ಒಂದ್ ದಿವಸಕ್ಕೂ ತನಿಖೆ ಮಾಡಿಲ್ಲ. ಆ ತನಿಖೆ ಮಾಡ್ದೇನೆ ಬಿ ರಿಪೋರ್ಟ್ ಹಾಕ್ಬಿಟ್ಟು ನಮ್ಮ ಮೇಲೇನೆ ಮತ್ತೆ ಅವರು ಪ್ರೆಸ್ ಮೀಟಿಂಗ್ ಮಾಡ್ತಾರೆ, ನಮ್ಮ ಬಗ್ಗೆನೇ ಕೆಟ್ಟದಾಗಿ ಹೇಳ್ತಾರೆ. ನಾನು ಅವ್ರನ್ನ ಕಾಲು ಹಿಡ್ಕೊಂಡಿದ್ದೀನಿ, ಅಣ್ಣ ನಿಮ್ಗೆ ತಪ್ಪಾಯ್ತಣ್ಣ, ನಾನು ಅಂತ ಕೆಲಸ ಮಾಡಿಲ್ಲ ಅಣ್ಣ, ನಿಮ್ ಕಾಲು ಹಿಡ್ಕೋತೀನಿ ಅಣ್ಣ, ನನಗೆ ಬದುಕ ಕುಡಿಯಣ್ಣ ಅಂತ ನಾನು ಕಣ್ಣೀರು ಹಾಕಿ ಅವ್ರ ಮನೆಗೆ ಹೋಗಿ ತುಂಬ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನನ್ನ ಎಲ್ಲಾದ್ರೂ ನೀನು ಆಚೆ ಬಾಯಿ ಬಿಟ್ರೆ ನಿನ್ನನ್ನು ಪೂರ್ತಿ ನಿನ್ನ ಇಡೀ ಕುಟುಂಬನೇ ಮುಗಿಸ್ತೀನಿ ಅಂತ ಕೇಳ್ತಾರೆ. ನೀನು ಎಲ್ಲೂ ಮಾತಾಡಕ್ ಕುಡ್ದು, ನೀನೆಲ್ಲಾರ ಮಾತಾಡಿದ್ರೆ ನಿನ್ನ ಕುಟುಂಬ ಉಳಿಯಲ್ಲ ಅಂತ ಹೇಳ್ತಾರೆ. ನಾನು RSS ಸಂಘಟನೆಯಿಂದ ಹಿಡಿದು ರಾಜ್ಯಾಧ್ಯಕ್ಷರಿದ್ದಾಗ 3 ಸತಿ ಬಂದು ಲೆಟ್ರ್ ಕೊಟ್ಟಿದ್ದೀನಿ. ಸಂತೋಷ್ ಅವ್ರಿಗೂ ಲೆಟ್ರ್ ಕಳ್ಸಿದ್ದೀನಿ ವಾಟ್ಸಪ್ಪಲ್ಲಿ. ನಾನು ಮಾತಾಡಬೇಕು ಅಂತ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀನಿ. ನನಗಾದ್ರೂ ಬದುಕಕ್ ಬಿಡ್ತಾ ಇಲ್ಲ ಮುನಿರತ್ನಮ್ಮರು. ಅವರಿಂದ ನನಗೆ ತುಂಬಾ ಕಿರುಕುಳ ಆಗ್ತಾ ಇದೆ. ಅದರಿಂದ ನಂಗೆ ನ್ಯಾಯ ಬೇಕು ಸರ್.
ರಾಜ್ಯ ಸರ್ಕಾರದ ಬ್ಯಾಲೆಟ್ ಪೇಪರ್ ನಿರ್ಧಾರಕ್ಕೆ ಬಿಜೆಪಿ ಶಾಸಕ ಅಶ್ವಥ್ ನಾರಾಯಣ್ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಲ್ಲಿ ಮಾತನಾಡಿದ ಅವರು, ಕಾಂಗ್ರೆಸ್ನಿಂದ ಎಲ್ಲದರಲ್ಲೂ ಹಸ್ತಕ್ಷೇಪ ಮಾಡುವ ದುರುದ್ದೇಶ ಇಟ್ಕೊಂಡಿದೆ. ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರದಿಂದ ತುಂಬಿದೆ. ಜನರ ಕೋಪ ಮುಗಿಲಿಗೇರಿದೆ. ಈ ಆಕ್ರೋಶವನ್ನ ಜನರು ಚುನಾವಣೆಯಲ್ಲಿ ತೋರಿಸ್ತಾರೆ ಎಂಬ ಭಯಕ್ಕೆ ಬ್ಯಾಲೆಟ್ ಪೇಪರ್ ಮೊರೆ ಹೋಗಿದ್ದಾರೆ ಅಂತ ಕಿಡಿಕಾರಿದ್ರು. ಇನ್ನು ಇದೇ ವಿಚಾರವಾಗಿ ಜಗದೀಶ್ ಶೆಟ್ಟರ್ ಕೂಡ ಪ್ರತಿಕ್ರಿಯಿಸಿದ್ದಾರೆ.
ಇವರು ಮಾಡ್ತಿರುವಂಥ ಈ ಕ್ರಮ ಇಡೀ ಊರನ್ನ, ಇಡೀ ರಾಜ್ಯವನ್ನ ಹಿಂದಕ್ಕೆ ಕೊಂಡೊಯ್ಯುವಂಥದ್ದು, ಹಸ್ತಕ್ಷೇಪವನ್ನು ಮಾಡಲಿಕ್ಕೆ ಈ ತಂತ್ರಜ್ಞಾನದ ಯುಗದಲ್ಲಿ ತಂತ್ರಜ್ಞಾನ ಬಳಕೆಯನ್ನು ಮಾಡಬೇಕು. ಅದು ಬಿಟ್ಟು ಇವರು ಬ್ಯಾಲೆಟ್ ಪೇಪರ್ ಮೂಲಕ ಮತದಾನ ನಡೆಯೋದು ಸರಿಯಲ್ಲ ಅನ್ನುವಂಥದ್ದು ಕಾಂಗ್ರೆಸ್ ಪಕ್ಷನೂ ಆಗ ಆಡಳಿತದಲ್ಲಿದ್ದಾಗ ಅರ್ಥ ಮಾಡಿಕೊಂಡು ಈ ಬದಲಾವಣೆಯನ್ನು ತಂದಿದ್ದಾರೆ. ಹೇಗಾರ ಮಾಡಿ ಚುನಾವಣೆಯನ್ನು ಗೆಲ್ಲಬೇಕು ಅನ್ನುವಂಥ ದುರುದ್ದೇಶದಿಂದ ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆಯನ್ನು ನಡೆಸಲಿಕ್ಕೆ ಹೊರಟಿರುವಂಥದ್ದು ಇದು ಪ್ರಗತಿಪರವಾಗಿರುವಂಥ ನಿರ್ಣಯ ಅಲ್ಲ.
ZP taluk panchayat ಇಲೆಕ್ಷನಲ್ಲಿ ಬ್ಯಾಲೆಟ್ ಪೇಪರ್ನು ಯೂಸ್ ಮಾಡ್ತೀವಿ. ಈ ಬ್ಯಾಲೆಟ್ ಪೇಪರು ಹಿಂದೆ ಬ್ಯಾಲೆಟ್ ಪೇಪರ್ ಇದ್ದಾಗ ಏನಾಗೈತಿ? ಹಿಂದೆ ಕಾಂಗ್ರೆಸ್ ಅವ್ರು ನೀವೇ ಗುಂಡಾಗಿರ್ತಿ ಮಾಡಿ ಆ ಬ್ಯಾಲೆಟ್ ಬಾಕ್ಸ್ಗಳನ್ನು ಹೊತ್ಕೊಂಡು ಹೋಗುವಂಥ ಕೆಲಸ ಮಾಡೀರಿ. ಈಗ ಅದೇ ಪುನರಾವರ್ತಿ ಆಗಬೇಕು ಅನ್ನುವಂಥದ್ದು ಬಹುಶಃ ಕಾಂಗ್ರೆಸ್ಸಿನ ಇಚ್ಛೆ ಇರ್ಬೋದು. ಅಷ್ಟೇ ಅಲ್ಲ, ಬಹುಶಃ ಅವರಿಗೆ ಅನಿಸಿದೆ ಇವತ್ತು ಹಳೇ ಮತಪೆಟ್ಟಿಗೆ ವ್ಯವಸ್ಥೆ, ಹಳೆ ಬ್ಯಾಲೆಟ್ ಪೇಪರ್ಗೆ ಹೋಗುವಂಥದ್ದು ಇದೆಯಲ್ಲ, ಇದು ಮೂರ್ಖತನದ ಪರಮಾವಧಿ ಅಂತ ನಾನು ಹೇಳ್ತೇನೆ.
ಚುನಾವಣೆಗೆ ಬ್ಯಾಲೆಟ್ ಪೇಪರ್ ಬಳಸುವ ರಾಜ್ಯ ಸರ್ಕಾರದ ನಿರ್ಧಾರಕ್ಕೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ ಕಿಡಿಕಾರಿದ್ರು. ಮತಗಳತನದಿಂದ ನಾವು ಆಯ್ಕೆಯಾಗಿ ಅಧಿಕಾರಕ್ಕೆ ಬಂದಿರೋದು ಅಂತ ಕಾಂಗ್ರೆಸ್ ಒಪ್ಪಿಕೊಳ್ಳಲಿ, ಇಲ್ವಾ ರಾಜೀನಾಮೆ ಕೊಟ್ಟು ಬ್ಯಾಲೆಟ್ ಪೇಪರ್ ಮೂಲಕ ಚುನಾವಣೆ ನಡೆಸಿ ಅಧಿಕಾರಕ್ಕೆ ಬರಲಿ ಅಂತ ಕಿಡಿಕಾರಿದ್ರು.
ಬ್ಯಾಲೆಟ್ ಪೇಪರ್ ಬಳಕೆ ವಿಚಾರದ ಬಗ್ಗೆ ಬೆಂಗಳೂರಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಸ್ಥಳೀಯ ಸಂಸ್ಥೆ ಚುನಾವಣೆಗೆ ನಾವು ಬ್ಯಾಲೆಟ್ ಪೇಪರ್ ಬಳಸೋದು ಅಂತ ತೀರ್ಮಾನ ಮಾಡಿದ್ದೇವೆ. ಆದರೆ ಬಿಜೆಪಿಯವರಿಗೆ ಯಾಕೆ ಆತಂಕ? ಕಳ್ಳನ ಮನಸ್ಸು ಹುಳ್ಳುಳಿಗೆ ಅನ್ನೋ ಹಾಗೆ ಬ್ಯಾಲೆಟ್ ಪೇಪರ್ ಬಳಕೆಗೆ ಕಾನೂನಲ್ಲಿಯೇ ಅವಕಾಶವಿದೆ. ಹೀಗಾಗಿ ಸ್ಥಳೀಯ ಚುನಾವಣೆಯಲ್ಲಿ ಬ್ಯಾಲೆಟ್ ಪೇಪರ್ ಬಳಕೆಗೆ ತೀರ್ಮಾನ ಮಾಡಿದ್ದೇವೆ ಅಂತ ಹೇಳಿದ್ದಾರೆ. ಇನ್ನು ಇದೇ ವಿಚಾರವಾಗಿ ಎಚ್ ಕೆ ಪಾಟೀಲ್ ಕೂಡ ರಿಯಾಕ್ಷನ್ ಕೊಟ್ಟಿದ್ದಾರೆ.
ಕರ್ನಾಟಕ ಸರ್ಕಾರದ ಒಂದು ತೀರ್ಮಾನ. ಬಿಜೆಪಿಗೆ ಯಾಕೆ ಆತಂಕ? ಸ್ಥಳೀಯ ಸಂಸ್ಥೆ ಚುನಾವಣೆ ನಡೆಸಲು ಸರ್ಕಾರಕ್ಕೆ ಅವಕಾಶ ಇದೆ, ಕಾನೂನಲ್ಲೇ ಇದೆ, ಅವರೇ ಮಾಡಿದಂಥ ಕಾನೂನು ಇದೆ. ನಾನು ಕೊಡ್ತೀನಿ ನಿಮ್ಗೆ, ಅವ್ರು ಮಾಡಿದಂಥ ಕಾನೂನು, ಅವರ ಅವಧಿಯಲ್ಲೇ ಮಾಡಿದಂಥ ಕಾನೂನು. ನಾವು ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಸಂದರ್ಭದಲ್ಲಿ ನಾವು ಮಾಡಬೇಕು ಅಂತೇಳಿ ನಮ್ಮ ಸರ್ಕಾರ ತೀರ್ಮಾನ ಮಾಡಿದೆ.
ಟೆಕ್ನಾಲಜಿ ವೈಸ್ ಬಹಳಷ್ಟು ಮುಂದೆ ಹೋಗಿರ್ತಕ್ಕಂಥ ರಾಷ್ಟ್ರಗಳು, ಯುರೋಪಿಯನ್ ಕಂಟ್ರೀಸ್ ಇವೆಲ್ಲ ಅವರು ಇಲೆಕ್ಟ್ರಾನಿಕ್ ಮಷಿನ್ ಮೇಲೆ ಚುನಾವಣೆ ಮಾಡ್ತಾರೆ. ಯಾವುದರಲ್ಲಿ ಮಾಡ್ತಾಯಿದ್ದಾರೆ? ಆ ರಾಷ್ಟ್ರಗಳೇ ಇವತ್ತು EVM ಮೇಲೆ ಚುನಾವಣೆ ಮಾಡೋದಿಲ್ಲ. ನಾವು ಇಷ್ಟೆಲ್ಲ ಅನುಮಾನಗಳು, ಶಂಕೆಗಳು, ಆರೋಪಗಳು, ದೂರುಗಳು, ಪುರಾವೆಗಳು ಸಾಬೀತು ಆದಂಥ ಸಂದರ್ಭದಲ್ಲೂ ಸಹಿತ ನಾವು EVM ಮೇಲೆ ಮಾಡ್ತೀವಿ ಅಂತಂದರೆ ಏನದು?
ಜಿಎಸ್ಟಿ ಧಮಾಕ ಬೆನ್ನಲ್ಲೇ News18 ನೆಟ್ವರ್ಕ್ಗೆ ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಮೊದಲ ಸಂದರ್ಶನ ನೀಡಿದ್ದಾರೆ. News18 editor in chief Rahul Joshi ಅವರ ಸಂದರ್ಶನ ಮಾಡಿದ್ದು ಜಿಎಸ್ಟಿ ಬಗ್ಗೆ ಮಾತನಾಡಿದ್ರು. ಜಿಎಸ್ಟಿ ಇತಿಹಾಸದಲ್ಲಿ ಅತಿ ದೊಡ್ಡ ಬದಲಾವಣೆ, ಮಧ್ಯಮ ವರ್ಗ ತೆರಿಗೆ ಪಾವತಿದಾರರಿಗೆ ಲಾಭ ಅಂತ ನಿರ್ಮಲಾ ಸೀತಾರಾಮನ್ ಹೇಳಿದ್ರು.
Well, the Prime Minister did announce it from the Red Fort on Independence Day. But even about 8 months ago, he called me once and had a long talk about how GST can be, revamped, looked at, and only from one point of view. He said, look, both from the point of view of the process and also for the common man, the tax rates, is there a way in which we can make it simpler?
So I had agreed that I will go into it and come back to him. Then around the budget, when we were talking about many, tax-related issues, he reminded me about the work which has got to be done. And I assured him again that time that yes, the work is progressing and I'll come back to him. So sometime after the budget session was over of the parliament, I said I'm somewhere close to giving him a proposal, which he can guide me further and so on.
MUDA ಹಗರಣ ವಿಚಾರವಾಗಿ ನಿವೃತ್ತ ನ್ಯಾಯಮೂರ್ತಿ PN Desai ಆಯೋಗದ ವರದಿ ವಿರುದ್ಧ ಸ್ನೇಹಮಯಿ ಕೃಷ್ಣ ಕಿಡಿಕಾರಿದ್ದಾರೆ. ಮೈಸೂರಲ್ಲಿ ಮಾತನಾಡಿದ ಅವರು, ವರದಿಯಲ್ಲಿ ಸಾಕಷ್ಟು ಗೊಂದಲ ಹಾಗೂ ಸುಳ್ಳುಗಳಿವೆ. ಒಂದು ಕಡೆ ಮುಡಾದಲ್ಲಿ ಕಾನೂನು ಬಾಹಿರವಾಗಿ ಸೈಟು ಹಂಚಿಕೆ ಆಗಿದೆ ಅಂತಾರೆ, ಮತ್ತೊಂದೆಡೆ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ ಅಂತ ವರದಿ ಕೊಡ್ತಾರೆ. ಈ ಪ್ರಕರಣದಲ್ಲಿ ಸಿಎಂ ಪರವಾಗಿ ವರದಿ ನೀಡಿದ್ದಾರೆ. ಈ ಹಗರಣವನ್ನ ಸಮಗ್ರ ತನಿಖೆ ಮಾಡಲು ತಾಂತ್ರಿಕ ತಜ್ಞರ ಸಮಿತಿ ರಚನೆ ಮಾಡಿ ಅವರಿಂದ ವರದಿ ಪಡೆದುಕೊಳ್ಳಿ ಅಂತ ಹೇಳಿದ್ದಾರೆ.
ನಾಳೆ ಸಿಎಂ ಸಿದ್ದರಾಮಯ್ಯ ವಿಜಯಪುರ ಜಿಲ್ಲಾ ಪ್ರವಾಸವನ್ನ ಕೈಗೊಳ್ಳಲಿದ್ದಾರೆ. ಆಲಮಟ್ಟಿಯಲ್ಲಿ ಕೃಷ್ಣೆಗೆ ಬಾಗಿನ ಸಮರ್ಪಣೆ ಸಮಾರಂಭ ಕಾರ್ಯಕ್ರಮ ಇದೆ. ಮಧ್ಯಾಹ್ನ 12 ಗಂಟೆಗೆ ಆಲಮಟ್ಟಿ ಡ್ಯಾಂಗೆ ಹೆಲಿಕಾಪ್ಟರ್ ಮೂಲಕ ಸಿಎಂ ಆಗಮಿಸುತ್ತಾರೆ. ಬಳಿಕ ಪತ್ರಿಕಾಗೋಷ್ಠಿ ನಡೆಸಲಿದ್ದಾರೆ. ಹಾಗೆಯೇ ಸಿಎಂ ಸಿದ್ದರಾಮಯ್ಯ ರೈತರನ್ನ ಭೇಟಿ ಮಾಡಲಿದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ಬೆಂಗಳೂರಿಗೆ ಸಿಎಂ ವಾಪಸ್ ಆಗಲಿದ್ದಾರೆ.
ಮೂರು ಮಕ್ಕಳನ್ನ ಬಿಟ್ಟು ತಾಯಿಯೊಬ್ಬಳು ಪ್ರಿಯಕರನ ಜೊತೆ ಪರಾರಿಯಾಗಿದ್ದಾಳೆ. ಬೆಂಗಳೂರು ಹೊರವಲಯ ಬಸವನಪುರದಲ್ಲಿ ಈ ಘಟನೆ ನಡೆದಿದೆ. 11 ವರ್ಷದ ಹಿಂದೆ ಮಂಜುನಾಥ್ ಅನ್ನೋರನ್ನ ಪ್ರೀತಿ ಮಾಡಿ ಲೀಲಾವತಿ ಮದುವೆ ಮಾಡಿಕೊಂಡಿದ್ರು. ಈ ದಂಪತಿಗೆ 2 ಗಂಡು 1 ಹೆಣ್ಮಗು ಇದೆ. ಆದರೆ ಇತ್ತೀಚೆಗೆ ಲೀಲಾವತಿ ಸಂತು ಅನ್ನುವಂಥ ವ್ಯಕ್ತಿ ಜೊತೆಗೆ ಸಂಪರ್ಕದಲ್ಲಿದ್ಲು ಎನ್ನಲಾಗಿದೆ. ಕಳೆದ ಭಾನುವಾರ ಗಂಡ ಮಕ್ಕಳನ್ನು ಬಿಟ್ಟು ಸಂತು ಜೊತೆ ಎಸ್ಕೇಪ್ ಆಗಿದ್ದಾಳೆ. ಇನ್ನು ಬನ್ನೇರುಘಟ್ಟ ಠಾಣೆಗೆ ಬಂದ ಲೀಲಾವತಿ ನಾನು ಸಂತು ಜೊತೆಗೇ ಇರ್ತೀನಿ ಅಂತ ಹೇಳಿದ್ದಾಳಂತೆ.
ಖಾಸಗಿ ಬ್ಯಾಂಕ್ ಮೈಕ್ರೋ ಫಿನಾನ್ಸ್ ಕಿರುಕುಳಕ್ಕೆ ವ್ಯಕ್ತಿಯೊಬ್ಬರು ಆತ್ಮಹತ್ಯೆಯನ್ನು ಮಾಡಿಕೊಂಡಿದ್ದಾರೆ. ಚಿತ್ರಲಿಂಗ.
ಮುಂಬೈನಲ್ಲಿ ಗಣೇಶ ಮೆರವಣಿಗೆ ಸಿದ್ಧತೆ ವೇಳೆ ಪೊಲೀಸರಿಗೆ ಬಾಂಬ್ ಇಟ್ಟಿರುವ ಬಗ್ಗೆ ಬೆದರಿಕೆ ಸಂದೇಶ ಬಂದಿದೆ. 34 ವಾಹನಗಳಲ್ಲಿ 400 ಕೆಜಿ RDX ಹೊತ್ತ ಮಾನವ ಬಾಂಬ್ಗಳನ್ನು ಇರಿಸಲಾಗಿದೆ ಅಂತ ಅನಾಮಿಕ ವ್ಯಕ್ತಿಯೊಬ್ಬ ಬೆದರಿಕೆ ಸಂದೇಶ ಕಳಿಸಿದ್ದಾನೆ. ಹೀಗಾಗಿ ನಗರದಾದ್ಯಂತ ಭಾರೀ ಕಟ್ಟೆಚ್ಚರ ವಹಿಸಲಾಗಿದೆ. ಲಷ್ಕರ್ ಎ ಜಿಹಾದಿ ಎಂಬ ಸಂಘಟನೆಯಿಂದ ಈ ಬೆದರಿಕೆ ಬಂದಿದೆ ಎನ್ನಲಾಗಿದೆ. ಮಾನವ ಬಾಂಬ್ಗಳನ್ನು ಹೊತ್ತೊಯ್ಯುವ 34 ಕಾರುಗಳನ್ನು ಬಳಸಿ 400 ಕೆಜಿ RDX ಸ್ಫೋಟಿಸಿ 1 ಕೋಟಿ ಜನರನ್ನ ಕೊಲ್ಲಲಾಗುತ್ತೆ ಅಂತ ಬೆದರಿಕೆ ಸಂದೇಶದಲ್ಲಿ ಹೇಳಲಾಗಿದೆ ಅಂತ ಪೊಲೀಸರು ತಿಳಿಸಿದ್ದಾರೆ. ಹಿರಿಯ ಪೊಲೀಸ್ ಅಧಿಕಾರಿಗಳ ಸುದ್ದಿಗೋಷ್ಠಿ ನಡೆಸಿ ಜನರು ಆತಂಕ ಪಡಬೇಕಾಗಿಲ್ಲ ಅಂತ ಹೇಳಿದ್ದಾರೆ.
ಭಾರತದ ಮೇಲೆ ಸುಂಕ ಹೇರಿಕೆ ಮಾಡಿ ಮೀಸೆ ತಿರುವಿದ್ದ ಅಮೆರಿಕ ಅಧ್ಯಕ್ಷ ಟ್ರಂಪ್ಗೆ ಈಗ ತಪ್ಪಿನ ಅರಿವಾಗಿದೆ. ಅದಕ್ಕೆ ಸೋಷಿಯಲ್ ಮೀಡಿಯಾದಲ್ಲಿ ವೈರಾಗ್ಯದ ಪೋಸ್ಟ್ ಅನ್ನು ಹಾಕಿದ್ದಾರೆ. ಶಾಂಘೈ ಸಹಕಾರ ಸಂಸ್ಥೆ ಶೃಂಗಸಭೆಯಲ್ಲಿದ್ದ ಮೋದಿ, ಪುಟಿನ್ ಮತ್ತು ಚೀನಾ ಅಧ್ಯಕ್ಷ ಫೋಟೋ ಹಾಕಿರುವ ಟ್ರಂಪ್ ಬೇಸರವನ್ನು ಹೊರಹಾಕಿದ್ದಾರೆ. ನಾವು ಭಾರತ ಮತ್ತು ರಷ್ಯಾವನ್ನ ಕುತಂತ್ರಿ ಚೀನಾದಿಂದ ಕಳ್ಕೊಂಡಂತೆ ಕಾಣಿಸ್ತಾ ಇದೆ. ಇನ್ನು ಮುಂದೆ ಮೂರು ದೇಶಗಳು ಒಟ್ಟಿಗೆ ದೀರ್ಘ ಮತ್ತು ಸಮೃದ್ಧ ಭವಿಷ್ಯವನ್ನ ಹೊಂದಲಿ ಅಂತ ಡೊನಾಲ್ಡ್ ಟ್ರಂಪ್ ತಮ್ಮ ಟ್ರೂತ್ ಸೋಷಿಯಲ್ ಮೀಡಿಯಾ ಖಾತೆಯಲ್ಲಿ ಪೋಸ್ಟ್ ಅನ್ನ ಹಾಕಿದ್ದಾರೆ.
ಕೆಎಸ್ಆರ್ಟಿಸಿ ಬೆನ್ನಲ್ಲೇ ಬಿಎಂಟಿಸಿ ನೌಕರರಿಗೆ ಗುಡ್ ನ್ಯೂಸ್ ಸಿಕ್ಕಿದೆ. ಎಸ್ಬಿಐ ಬ್ಯಾಂಕ್ ಜೊತೆ ಸಾರಿಗೆ ಇಲಾಖೆ ಹೊಸ ಒಪ್ಪಂದವನ್ನು ಮಾಡಿಕೊಂಡಿದೆ. ಈ ಮೂಲಕ ಬಿಎಂಟಿಸಿ ನೌಕರರು ಅಪಘಾತದಲ್ಲಿ ಮೃತಪಟ್ಟರೆ, ಅಂಗವಿಕಲರಾದರೆ ವಿಮೆ ಅನ್ವಯ ಆಗಲಿದೆ. ಎಸ್ಬಿಐ ಬ್ಯಾಂಕ್ನಲ್ಲಿ ಖಾತೆ ಹೊಂದಿರುವ ನೌಕರರಿಗೆ ಈ ಒಂದು ಸೌಲಭ್ಯ ಸಿಗಲಿದೆ. ಈ ಹಿಂದೆ ಕೆಎಸ್ಆರ್ಟಿಸಿ ನೌಕರರಿಗೆ 1 ಕೋಟಿ ರೂಪಾಯಿ ವಿಮೆ ಜಾರಿಯಲ್ಲಿತ್ತು. ಈಗ ಬಿಎಂಟಿಸಿ ನೌಕರರಿಗೂ ಈ ಯೋಜನೆ ವಿಸ್ತರಣೆಯಾಗಿದೆ.
ದೇಶದಲ್ಲಿ ದಿನದಿಂದ ದಿನಕ್ಕೆ ಚಿನ್ನದ ದರ ದುಬಾರಿ ಆಗ್ತಾ ಇದೆ. ಇವತ್ತು ಕೂಡ ಚಿನ್ನದ ದರ ಏರಿಕೆಯಾಗಿದೆ. ಬೆಳ್ಳಿ ಬೆಲೆಯಲ್ಲಿ 1 ರೂಪಾಯಿ ಕಡಿಮೆ ಆಗಿದೆ. 22 ಕ್ಯಾರೆಟ್ ಚಿನ್ನದ ಬೆಲೆ ಗ್ರಾಮ್ಗೆ 9,795 ಇದ್ದಿದ್ದು 9,865 ರೂಪಾಯಿಗೆ ಏರಿಕೆಯಾಗಿದೆ. ಅಪರಂಜಿ ಚಿನ್ನದ ಬೆಲೆ ಗ್ರಾಮ್ಗೆ 10,762ಕ್ಕೆ ಏರಿಕೆಯಾಗಿದೆ. ಇನ್ನು ಬೆಂಗಳೂರು, ಮುಂಬೈನಲ್ಲಿ ಬೆಳ್ಳಿ ಬೆಲೆ ಗ್ರಾಮ್ಗೆ 127 ರೂಪಾಯಿಯಿಂದ 126ಕ್ಕೆ ಇಳಿಕೆಯಾಗಿದೆ. ಇನ್ನು ಬೆಂಗಳೂರಲ್ಲಿ 22 ಕ್ಯಾರೆಟ್ನ 10 ಗ್ರಾಂ ಚಿನ್ನದ ಬೆಲೆ 98,650 ರೂಪಾಯಿ ಆಗಿದೆ. ಬೆಳ್ಳಿ ಬೆಲೆ 10 ಗ್ರಾಮ್ಗೆ 10,260 ರೂಪಾಯಿ ಆಗಿದೆ.
ಇಂದು ಶಿಕ್ಷಕರ ದಿನಾಚರಣೆ ಹಿನ್ನೆಲೆ ರಾಜ್ಯ ಮಟ್ಟದ ಉತ್ತಮ ಶಿಕ್ಷಕರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ವಿಧಾನಸೌಧದ ಬ್ಯಾಂಕ್ವೆಟ್ ಸಭಾಂಗಣದಲ್ಲಿ ಕಾರ್ಯಕ್ರಮ ನಡೆದಿದ್ದು, ಈ ಕಾರ್ಯಕ್ರಮಕ್ಕೆ ಸಿಎಂ ಸಿದ್ದರಾಮಯ್ಯ ಚಾಲನೆ ನೀಡಿದರು.
ಮುಂದಿನ ಕಾಲೇಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾಳಗಿ.
ಬಳಿಕ ಎಚ್.ಎ. ಗೋವಿಂದೇಗೌಡ ಪ್ರಶಸ್ತಿ ಪುರಸ್ಕೃತ ಶಾಲೆಗಳಿಗೆ ಹಾಗೂ ಎನ್ಎಎಸಿಸಿ ಮಾನ್ಯತೆ ಪಡೆದ ಕಾಲೇಜಿಗೆ ಅಭಿನಂದನಾ ಪತ್ರ ಪ್ರದಾನ ಮಾಡಿದರು.
ಮಾನ್ಯರು ಜ್ಯೋತಿ ಬೆಳಗಿಸಿ ಉದ್ಘಾಟಿಸಬೇಕೆಂದು ಕೋರ್ತಾ ಇದ್ದೇನೆ.
ಮುಂದಿನ ಕಾಲೇಜು ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಕಾಳಗಿ.
ಕೆಪಿಸಿಸಿ ಕಚೇರಿಯಲ್ಲಿ ಶಿಕ್ಷಕರ ದಿನಾಚರಣೆ ಮಾಡಲಾಗಿದೆ. ಭಾರತ್ ಜೋಡೋ ಭವನದಲ್ಲಿ ಮಾಜಿ ಪ್ರಧಾನಮಂತ್ರಿ ರಾಜೀವ್ ಗಾಂಧಿ ರಾಜ್ಯ ಮಟ್ಟದ ಶ್ರೇಷ್ಠ ಶಿಕ್ಷಕ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಚಾಲನೆ ನೀಡಿದ್ದಾರೆ.
ಬಸವರಾಜಪ್ಪ ಶಂಕರಪ್ಪ ಚಂದರಗಿ. ಬಸವರಾಜ ಶಂಕರಪ್ಪ ಚಂದರಗಿ.
ಭಕ್ತರು ಜೀವಂತ ಹಾವುಗಳನ್ನು ಕೈಯಲ್ಲಿ ಹಿಡಿದು ನೃತ್ಯ ಮಾಡಿರುವ ಘಟನೆ Rajasthan ದಲ್ಲಿ ನಡೆದಿದೆ. ತೇಜ ದಶಮಿಯಂದು ಗೋಗಾಜಿ ಜಾತ್ರೆ Rajasthan ದಲ್ಲಿ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಭಾಗಿಯಾಗಿದ್ದಾರೆ. ಜಾತ್ರೆಯಲ್ಲಿ ಜೀವಂತ ಹಾವುಗಳನ್ನು ಹಿಡಿದುಕೊಂಡು ಡ್ಯಾನ್ಸ್ ಮಾಡುವ ಸಂಪ್ರದಾಯ ಪ್ರಾಚೀನ ಕಾಲದಿಂದಲೂ ನಡೆದುಕೊಂಡು ಬಂದಿರೋದ್ರಿಂದ ಭಕ್ತರು ಹಾವುಗಳನ್ನು ಹಿಡಿದು ಡ್ಯಾನ್ಸ್ ಮಾಡಿದ್ದಾರೆ.
राजा जेवर सिंह बिरूड़ा रानी का चल और नेवर सिंह दोनों। अरे बिरूड़ा बागड़ में दो भाई करता राज बिरूड़ा करता तदरेवा नगरी राज करता रजवाड़ा मोटे रावड़े हो जियो। अरे बिरूड़ा रानी बाचल राजा जेवर सिंह बिरूड़ा रानी का चल और नेवर।
ಇತಿಹಾಸ ಪ್ರಸಿದ್ಧ ಶಿವಮೊಗ್ಗ ಹಿಂದೂ ಮಹಾಸಭಾ ಗಣಪತಿ ವಿಸರ್ಜನೆ ಹಿನ್ನೆಲೆಯಲ್ಲಿ ಶಿವಮೊಗ್ಗ ನಗರ ಸಂಪೂರ್ಣವಾಗಿ ಕೇಸರಿಮಯವಾಗಿದೆ. ನಾಳೆ ಬೆಳಗ್ಗೆ 11:30 ಸುಮಾರಿಗೆ ಹಿಂದೂ ಮಹಾಸಭಾ ಗಣೇಶ ವಿಸರ್ಜನೆ ಮಾಡಲಾಗುತ್ತೆ. ಹಿಂದೂ ಕೇಸರಿ ಅಲಂಕಾರ ಸಮಿತಿಯಿಂದ ನಗರದೆಲ್ಲೆಡೆ ಅದ್ದೂರಿ ಅಲಂಕಾರ ಮಾಡಲಾಗಿದೆ. ಗಣಪತಿ ರಾಜಬೀದಿ ಉತ್ಸವ ಸಾಗುವ ಮಾರ್ಗದುದ್ದಕ್ಕೂ ಕೇಸರಿ ಅಲಂಕಾರ ಮಾಡಲಾಗಿರುವಂಥದ್ದು. ಎಲ್ಲೆಡೆ ಕೇಸರಿ ಬಂಟಿಂಗ್ಸ್, ಕಟೌಟ್ ಹಾಗೂ ತೋರಣ ರಾರಾಜಿಸ್ತಾ ಇದೆ.
ಇತಿಹಾಸ ಪ್ರಸಿದ್ಧ ಹಿಂದೂ ಮಹಾಸಭಾ ಗಣಪತಿಯ ಏನು ವಿಸರ್ಜನೆಗೆ ಕ್ಷಣಗಣನೆ ಸ್ಟಾರ್ಟ್ ಆಗಿದೆ. ನೋಡ್ತಾ ಇರ್ಬೋದು ನೀವು, ನಾವು ಶಿವಮೊಗ್ಗದ ಗಾಂಧಿ ಬಜಾರ್ನ ಮುಂಭಾಗದಲ್ಲಿದ್ದೀವಿ. ಅಂದ್ರೆ ಏನು ಗಾಂಧಿ ಬಜಾರ್ನ ಮುಖ್ಯ ರಸ್ತೆ ಇದೆ, ಆ ರಸ್ತೆ ಮುಂಭಾಗದಲ್ಲಿ ಒಂದು ಬೃಹತ್ತಾದಂತಹ ದ್ವಾರ ಈಗ ತಲೆ ಎತ್ತಿರುವುದು. ಜೀವನ್ ಅವರ ಅಂದ್ರೆ ಕಲಾವಿದ ಜೀವನ್ ಅವರ ಏನು ಕೈಚಳಕದಿಂದ ಒಂದು ಕಲಾಕೃತಿ ಈಗ ತಲೆ ಎತ್ತಿರೋದಂಥದ್ದು. ಇದು ಸಮುದ್ರ ಮಂಥನವನ್ನ ಏನು ಇದಿತ್ತು, ಅದನ್ನ ಮರುಸೃಷ್ಟಿ ಮಾಡುವಂತ ಕೆಲಸ ಈಗ ಕಲಾವಿದ ಜೀವನ್ ಅವರು ಮಾಡಿರೋದು. ಏನು ದಾನವರು ಹಾಗೆ ಜೊತೆಗೆ ಏನು ಭಗವಂತರು ಕೂಡ ಇದರಲ್ಲಿ ಹಾವನ್ನ ಏನು ಕಲ್ಲಿಗೆ ಸುತ್ತಿ ಅದನ್ನ ಎಳೆಯುವಂತ ಅಂದ್ರೆ ಕಡಿಯುವಂತ ದೃಶ್ಯ ಈಗ ಅದರಲ್ಲಿ ಕಾಣ್ತಾ ಇರ್ಬೋದು. ಅದ್ರ ಮಧ್ಯ ಶಿವ ವಿಷವನ್ನ ಕುಡಿಯುವಂತ ಸನ್ನಿವೇಶವನ್ನ ಈಗ ಕ್ರಿಯೇಟ್ ಮಾಡಿದ್ರು. ಅದರಲ್ಲೂ ಕೂಡ ಏನು ಕೆಳಗೆ ಆಮೆಯನ್ನು ಕೂಡ ಸೃಷ್ಟಿ ಮಾಡ್ತಾರೆ. ಒಟ್ಟಿನಲ್ಲಿ ಈ ಕಲಾಕೃತಿಯನ್ನ ನೋಡೋದಕ್ಕೆ ಜನಸಾಗರವೇ ಹರಿದು ಬರ್ತಾ ಇದೆ ಅಂತ ಹೇಳ್ಬೋದು. ವಿನಯ್ ಪುರ್ದಾಳ್, News18 Shivamogga.
ಚಿಕ್ಕಮಗಳೂರಲ್ಲಿ ಪೊಲೀಸ್ ಬಿಗಿ ಭದ್ರತೆಯಲ್ಲಿ ಈದ್ ಮಿಲಾದ್ ಮೆರವಣಿಗೆ ಆರಂಭ ಆಗಿದೆ. ಚಿಕ್ಕಮಗಳೂರು ನಗರದ ಪ್ರಮುಖ ರಸ್ತೆಗಳಲ್ಲಿ ಸಾಗುವ ಮೆರವಣಿಗೆಯಲ್ಲಿ ಸಾವಿರಾರು ಮುಸ್ಲಿಂ ಸಮುದಾಯದವರು ಭಾಗಿಯಾಗಿದ್ದಾರೆ. ಎಂಜಿ ರಸ್ತೆ ಮೂಲಕವಾಗಿ ಈದ್ ಮಿಲಾದ್ ಮೆರವಣಿಗೆ ಆರಂಭ ಆಗಿದ್ದು, ಮುಂಜಾಗ್ರತಾ ಕ್ರಮವಾಗಿ 500ಕ್ಕೂ ಅಧಿಕ ಪೊಲೀಸರ ನಿಯೋಜನೆ ಮಾಡಲಾಗಿದೆ.